ಇನ್ನು ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಈಗ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 ಆರೋಪಿ ಪವಿತ್ರ ಗೌಡ ಮನೆಯಲ್ಲಿ A2 ಆರೋಪಿಯಾಗಿರುವಂತಹ ದರ್ಶನ್ ಒಳ ಉಡುಪು ಪತ್ತೆಯಾಗಿದೆ. A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡ ಮನೆಯಲ್ಲಿ A2 ಆರೋಪಿ ದರ್ಶನ್ ಅವರ ಒಳ ಉಡುಪು ಪತ್ತೆಯಾಗಿದೆ. ತನಿಖಾಧಿಕಾರಿಗಳು ಈ ಒಳ ಉಡುಪುಗಳನ್ನು ಪತ್ತೆ ಹಚ್ಚಿ ಅದನ್ನು ವಶಕ್ಕೆ ಪಡೆದುಕೊಳ್ಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಪವಿತ್ರ ಮನೆಯಲ್ಲೇ ದರ್ಶನ್ ಇನ್ನರ್ವೇಯರ್ಗಳನ್ನು ಸೀಸ್ ಮಾಡಿದ್ದಾರೆ ಖಾಕಿ ಪಡೆ. ತನಿಖೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ರಿಲೇಶನ್ಶಿಪ್ನಲ್ಲಿ ಇದ್ರು, ಇದೆಲ್ಲವನ್ನು ಕೂಡ ಸಾಬೀತುಪಡಿಸೋದಕ್ಕೆ ಅಂತ ಅವರ ಇನ್ನರ್ ವೇಯರ್ಗಳನ್ನು ಸೀಸ್ ಮಾಡಿಕೊಂಡಿದ್ದಾರೆ. ಪವಿತ್ರ ಮನೆಯಲ್ಲಿ ತಲಾಶ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ದರ್ಶನ್ ಅವರ ಒಳ ಉಡುಪು ಸಿಕ್ಕಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಒಳ ಉಡುಪುಗಳು ದರ್ಶನ್ ಅವರದ್ದೇ ಅಂತ ಪವಿತ್ರ ಗೌಡ ಅವರು ಕೂಡ ಹೇಳಿದ್ದಾರಂತೆ. ಇನ್ನು ಪವಿತ್ರ ಮನೆಯಲ್ಲಿ ಸಿಕ್ಕಂತಹ ತಲೆ ಕೂದಲಿನ ಹೇರ್ ಸ್ಯಾಂಪಲ್ ಕೂಡ ಮ್ಯಾಚ್ ಆಗ್ತಾ ಇದೆ. ಅಂದ್ರೆ ಆ ಒಂದು ದರ್ಶನ್ ಅವರ ಹೇರ್ ಸ್ಯಾಂಪಲ್ ಏನಿದೆ ಅದಕ್ಕೂ ಪವಿತ್ರ ಗೌಡ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ತಲೆ ಕೂದಲಿನ ಹೇರ್ ಸ್ಯಾಂಪಲ್ ಕೂಡ ಮ್ಯಾಚ್ ಆಗ್ತಾ ಇದೆ. ಅಂದ್ರೆ ಸಾಕ್ಷ್ಯಾಧಾರಗಳು ಬೇಕಲ್ವೇ? DNA test ಮಾಡಿದಂತಹ ಸಂದರ್ಭದಲ್ಲಿ ಪವಿತ್ರ ಮನೆಯಲ್ಲಿ ಸಿಕ್ಕಿರುವ ತಲೆ ಕೂದಲಿನ ಹೇರ್ ಸ್ಯಾಂಪಲ್ ಏನಿದೆ ಅದು ಮ್ಯಾಚ್ ಆಗ್ತಾ ಇದೆ. ಪವಿತ್ರ ಮನೆಯಲ್ಲಿ ಪೊಲೀಸರು ಸೀಸ್ ಮಾಡಿದ್ದು ದರ್ಶನ್ ಅವರ ತಲೆ ಕೂದಲು ಅನ್ನುವಂಥದ್ದೇ ಇದೀಗ ಸಾಬೀತಾಗ್ತಾ ಇದೆ. ಪವಿತ್ರ ಮನೆಯಲ್ಲಿ ಸಿಕ್ಕಿರುವ ತಲೆ ಕೂದಲೇನಿದೆ ಅದು ದರ್ಶನ್ ಅವರದ್ದೇ ಅಂತ ಸಾಬೀತು ಕೂಡ ಆಗಿದೆ. ಇದನ್ನ FSLಗೆ ಕಳಿಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ರು. ಹೇರ್ ಸ್ಯಾಂಪಲ್ಗಳನ್ನ ಕಲೆ ಹಾಕಿದ್ರು. ಆ ಹೇರ್ ಸ್ಯಾಂಪಲ್ಗಳನ್ನ FSLಗೆ ಕಳಿಸಿದ್ರು. FSLನಲ್ಲಿ ಸಾಮಾನ್ಯವಾಗಿ ನಾವು ನೋಡಿದಾಗ ಸಹಜವಾಗಿ DNA ಟೆಸ್ಟ್ಗೆ ಒಳಪಡಿಸ್ತಾರೆ. ಆ ಹೇರ್ ಸ್ಯಾಂಪಲ್ಗಳನ್ನ DNA ಟೆಸ್ಟ್ಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ದರ್ಶನ್ ಅವರ ಹೇರ್ ಸ್ಯಾಂಪಲ್ಲು ಅಂದರೆ ಅವರಿಂದ ಏನು ಪಡೆದುಕೊಂಡಿದ್ರು ಅದು, ಇನ್ನು ಮನೆಯಲ್ಲಿ ಸಿಕ್ಕಿರುವಂತಹ ಹೇರ್ ಸ್ಯಾಂಪಲ್ ಏನಿದೆ ಎರಡೂ ಕೂಡ ಒಂದಕ್ಕೊಂದು ತಾಳೆಯಾಗ್ತಾ ಇದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಇನ್ನು ಈ ಹೇರ್ಗಳನ್ನ ಅಂದ್ರೆ ಕೂದಲೇನಿದೆ ಅದನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಯಾಕಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಇಲ್ಲ ನಾವಿಬ್ರು ಕೂಡ ರಿಲೇಶನ್ಶಿಪ್ನಲ್ಲಿ ಇದೀವಿ ಅಂತ ಹೇಳಿದ್ರು ಕೂಡ ಇದನ್ನ ಪುಷ್ಟೀಕರಿಸಬೇಕಾಗತ್ತೆ ಅಧಿಕಾರಿಗಳು. ಇದೇ ಕಾರಣಕ್ಕಾಗಿ ಪವಿತ್ರ ಗೌಡ ಅವರ ಮನೆಯನ್ನ ತಲಾಶ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ತಲಾಶ್ ಮಾಡಿದಂತಹ ಸಂದರ್ಭದಲ್ಲಿ A2 ಆರೋಪಿ ದರ್ಶನ್ ಏನಿದ್ದಾರೆ ಇವರ ಒಳ ಉಡುಪು A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡ ಅವರ ಮನೆಯಲ್ಲಿ ಸಿಕ್ಕಿದೆ. ಇದನ್ನ ವಶಪಡಿಸಿಕೊಳ್ಳುವಂತಹ ಸಂದರ್ಭದಲ್ಲೂ ಕೂಡ ಪವಿತ್ರ ಗೌಡ ಈ ಒಳ ಉಡುಪುಗಳು ದರ್ಶನ್ ಅವರದ್ದು ಅಂತ ಹೇಳಿದ್ರಂತೆ. ಇನ್ನ ಇದೇ ಸಂದರ್ಭದಲ್ಲಿ ಇಡೀ ಮನೆಯನ್ನ ತಲಾಶ್ ಮಾಡುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಸಣ್ಣ ತಲೆ ಕೂದಲು ಸಿಕ್ಕರೂ ಕೂಡ ಅದನ್ನು ಕೂಡ ವಶಕ್ಕೆ ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಅದು ಕೂಡ ಬಹಳಷ್ಟು ಸ್ಟ್ರಾಂಗ್ ಆಗಿರೋ ಎವಿಡೆನ್ಸ್ ಆಗುತ್ತೆ. ತಲೆ ಕೂದಲನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ರು. ಇದನ್ನ ವಶಕ್ಕೆ ಪಡೆದುಕೊಂಡು FSLಗೆ ಕಳಿಸ್ತಾರೆ. ದರ್ಶನ್ ಅವರ ಒಂದು ತಲೆ ಕೂದಲನ್ನು ಕೂಡ ವಶಕ್ಕೆ ಪಡೆದುಕೊಂಡು ಅದನ್ನು ಕೂಡ FSLಗೆ ಕಳಿಸುವಂತಹ ಕೆಲಸವನ್ನ ಮಾಡಿದ್ರು. ಇನ್ನು ಸಹಜವಾಗಿ ನಮಗೆಲ್ರಿಗೂ ಕೂಡ ಗೊತ್ತೇ ಇದೆ, ತಲೆ ಕೂದಲನ್ನ ಏನಾದರೂ ವಶಕ್ಕೆ ಪಡೆದುಕೊಂಡಿದ್ದೇ ಆದ್ರೆ ಅದರ DNA test ಮಾಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರದ್ದು DNA ಬೇರೆ ಬೇರೆ ಇರುತ್ತೆ. ಇನ್ನು ಪವಿತ್ರ ಗೌಡ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ತಲೆ ಕೂದಲೇನಿತ್ತು ಅದರ DNA, Darshan ಅವರ ತಲೆ ಕೂದಲಿನ DNA ಏನಿತ್ತು ಎರಡೂ ಕೂಡ ಮ್ಯಾಚ್ ಆಗಿದೆ. ಅಂದ್ರೆ ಆ ತಲೆ ಕೂದಲು ಏನು ವಶಕ್ಕೆ ಪಡೆದುಕೊಂಡಿದ್ರು ಅಧಿಕಾರಿಗಳು FSLಗೆ ಕಳಿಸಿದ್ರು, ಆ ತಲೆ ಕೂದಲಿನ ಒಂದು DNA, Darshan ಅವರ ತಲೆ ಕೂದಲಿನ DNA ಎರಡೂ ಕೂಡ ಮ್ಯಾಚ್ ಆಗ್ತಾ ಇದೆ. ಎರಡೂ ಕೂಡ ದರ್ಶನ್ ಅವರ ತಲೆ ಕೂದಲು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.